Shri SharadaDevi Jeevana Ganga ಮಾತೆಯ ಮಡಿಲು ಅಧ್ಯಾಯ 25ರ ಮುಂದುವರಿದ ಭಾಗ. ಶ್ರೀ ಮಾತೆಯವರ ಮಾತೃಭಾವದ ಮತ್ತೊಂದು ಅಂಶವೆಂದರೆ ಅವರು ತಮ್ಮ ಎಲ್ಲ ಮಕ್ಕಳ ವಿಷಯದಲ್ಲೂ ಸಮಾನವಾದ ವಾತ್ಸಲ್ಯ ಪ್ರೇಮ ತೋರುತ್ತಿದ್ದುದು. ಯಾವೊಬ್ಬ ಮನುಷ್ಯನೂ 100ಕ್ಕೆ 100 ಪಾಲು ದೋಷರಹಿತನಲ್ಲ ಎಂಬ ಅರಿವು ಅವರಿಗಿತ್ತು. ಒಮ್ಮೆ ಶ್ರೀರಾಮಕೃಷ್ಣರ ಸನ್ಯಾಸಿ ಶಿಷ್ಯರೊಬ್ಬರು ಒಬ್ಬ ಭಕ್ತನ ಶೀಲಭ್ರಷ್ಟತೆಯನ್ನು ಕಂಡು ಜಿಗುಪ್ಸೆಗೊಂಡು, ಅಮ್ಮ, ನೀವು ಆತನನ್ನು ನಿಮ್ಮ ಬಳಿಗೆ ಬರಗೊಡಬಾರದು ಎಂದು ಬೇಡಿಕೊಂಡರು. ಆಗ ಶ್ರೀಮಾತೆಯವರು ಗಂಭೀರವಾಗಿ ಉತ್ತರಿಸಿದರು, ಏನಪ್ಪಾ, ನನ್ನ ಮಗು ಕೆಸರಿನಲ್ಲಾಡಲಿ ಮೈಕೊಳೆ ಮಾಡಿಕೊಂಡರೆ ಅದರ ಮೈ ತೊಳೆದು ಮಡಿಲಲ್ಲೆತ್ತಿಕೊಳ್ಳಬೇಕಾದವಳು ತಾಯಿಯಾದ ನಾನಲ್ಲದೆ ಇನ್ಯಾರು? ಶೀಲಭ್ರಷ್ಟತೆ ಎಂಬುದು ವ್ಯಕ್ತಿತ್ವಕ್ಕೆ ಅಂಟಿಕೊಳ್ಳುವ ಕೊಳೆ ಮಾತ್ರವೇ. ತನ್ನ ಸಂತಾನದ ವಿಷಯದಲ್ಲಿ ಕರುಣಾಮಯಿಯಾದ ಜಗನ್ಮಾತೆ ಆ ಕೊಳೆಯನ್ನು ತೊಳೆದು ತನ್ನ ಮಡಿಲಲ್ಲಿ ಎತ್ತಿಕೊಳ್ಳಲು ಸದಾ ಸಿದ್ಧಳಾಗಿದ್ದಾಳೆ ಎಂಬ ಹೊಸ ಭರವಸೆ ಸಿಗುತ್ತದೆ ನಮಗಿಲ್ಲಿ. ಆದರೆ ಶ್ರೀಮಾತೆಯವರು ಅಷ್ಟು ಕರುಣಾಮಯಿಯೇ? ಆದರೂ ಅವರಿಗೂ ಶರೀರ ಎನ್ನುವುದೊಂದಿಲ್ಲವೇ? ಆ ಶರೀರಕ್ಕೆ ನೋವು ಎನ್ನುವುದಿಲ್ಲವೇ? ನಿಜಕ್ಕೂ ಅವರು ಬಹಳಷ್ಟು ಯಾತನೆಗಳಿಗೆ ಈಡಾಗುತ್ತಿದ್ದರು. ಆದರೆ ಆ ಯಾತನೆಗೆ ಈ ಭಕ್ತರೇ ಕಾರಣರಾಗಿದ್ದರು ಎಂದರೆ ಆಶ್ಚರ್ಯವಾಗಬಹುದಾದರೂ ಇದು ಸತ್ಯ. ನೂರಾರು ಜನ ದುಃಖಿಗಳು, ಪಾಪಿಗಳು ತಮ್ಮ ಅಂತರಂಗದ ಅಳಲನ್ನು ಶ್ರೀಮಾತೆಯವರ ಮುಂದಿಡಲು ಬರುತ್ತಿದ್ದರು. ಶಾಂತಿ ಸಮಾಧಾನ ಪಡೆಯುತ್ತಿದ್ದರು. ಇವರ ಪೈಕಿ ಅವಿವೇಕದಿಂದಾಗಿಯೋ ದೌರ್ಬಲ್ಯದಿಂದಾಗಿಯೋ ಪಾಪ ಜೀವನವನ್ನು ನಡೆಸಿದವರೆಷ್ಟೋ ಜನ. ಆದರೆ ಇಂಥವರು ಬಂದು ತಮ್ಮ ಪಾದ ಮುಟ್ಟಿ ನಮಸ್ಕರಿಸಿದರೆ ಶ್ರೀಮಾತೆಯವರಿಗೆ ತಮ್ಮ ಪಾದಗಳನ್ನು ಸುಟ್ಟಂತೆ ಹಿಂಸೆಯಾಗುತ್ತಿತ್ತು. ಆದರೆ ಇದನ್ನು ತಿಳಿದು ಅವರು ಸ್ವ ಇಚ್ಛೆಯಿಂದಲೇ ನಮಸ್ಕಾರ ಸ್ವೀಕರಿಸಿ ನೋವನ್ನು ಅನುಭವಿಸುತ್ತಿದ್ದರು. ಒಂದು ದಿನ ಸಂದರ್ಶಕ ಭಕ್ತರೆಲ್ಲ ಪ್ರಣಾಮ ಸಲ್ಲಿಸಿ ಹೊರಟು ಹೋದ ಮೇಲೆ ಶ್ರೀಮಾತೆಯವರು ತಮ್ಮ ಕಾಲುಗಳನ್ನು ಮೊಣಕಾಲ ಗಂಟಿನವರೆಗೆ ಪುನಃ ಪುನಃ ನೀರು ಹಾಕಿ ತೊಳೆಯುತ್ತಿದ್ದರು. ಅದನ್ನು ನೋಡಿ ರಾಸಬಿಹಾರಿ ಬ್ರಹ್ಮಚಾರಿಗಳು ತುಸು ಆಶ್ಚರ್ಯದಿಂದಲೇ, ಅಮ್ಮ, ಅದೇಕೆ ಹಾಗೆ ತೊಳೆದುಕೊಳ್ಳುತ್ತಿದ್ದೀರಿ ಎಂದು ಕೇಳಿದರು. ಅದಕ್ಕೆ ಶ್ರೀಮಾತೆಯವರು ದುಃಖದಿಂದ ಎಂಬಂತೆ ಮರುನುಡಿದರು, ನೋಡು, ಇನ್ನು ಮೇಲೆ ಯಾರಿಗೂ ನನ್ನ ಪಾದಗಳ ಮೇಲೆ ತಲೆಯಿಟ್ಟು ನಮಸ್ಕಾರ ಮಾಡುವುದಕ್ಕೆ ಬಿಡಬೇಡ. ಏಕೆಂದರೆ ಅವರ ಪಾಪಗಳೆಲ್ಲ ಇಲ್ಲಿ ಪ್ರವೇಶ ಮಾಡುತ್ತವೆ, ನನ್ನ ಪಾದಗಳು ಉರಿಯತೊಡಗುತ್ತವೆ. ಆದ್ದರಿಂದಲೇ ನಾನು ಕಾಯಿಲೆ ಬೀಳುವುದು ಕೂಡ. ಇನ್ನು ಮೇಲೆ ದೂರದಿಂದಲೇ ನಮಸ್ಕಾರ ಮಾಡುವಂತೆ ಅವರಿಗೆಲ್ಲ ಹೇಳು ಎಂದು. ಹೀಗೆನ್ನುತ್ತಾ ಮರುಕ್ಷಣದಲ್ಲೇ ಮತ್ತೇನನ್ನೋ ನೆನಪಿಸಿಕೊಂಡು, ಆದರೆ ನಾನು ಹೀಗೆ ಹೇಳಿದೆ ಅಂತ ಶರತ್ಗೆ ಹೇಳಬೇಡ. ಅವನಿಗೆ ಇದು ಗೊತ್ತಾದರೆ ಭಕ್ತರು ಬಂದು ನಮಸ್ಕಾರ ಮಾಡುವುದನ್ನೇ ನಿಲ್ಲಿಸಿಬಿಡುತ್ತಾನೆ.
ಎಂದು ಎಚ್ಚರಿಸಿದರು. ಹಿಂದೆ ಶ್ರೀರಾಮಕೃಷ್ಣರ ಜೀವನದಲ್ಲಿ ಇದೇ ಬಗೆಯ ಪ್ರಸಂಗಗಳು ಬಂದದ್ದನ್ನು ನಾವಿಲ್ಲಿ ಸ್ಮರಿಸಬಹುದು. ಅಲ್ಲದೆ ಪತಿತ ಸ್ತ್ರೀಯೊಬ್ಬಳು ತಂದಿತ್ತ ಊಟವನ್ನು ಶ್ರೀರಾಮಕೃಷ್ಣರು ತಿನ್ನಲಾಗದೆ ಕಷ್ಟಪಟ್ಟ ಸಂದರ್ಭದಲ್ಲಿ ಹೇಗಾದರೂ ಮಾಡಿ ಅದನ್ನು ಪರಿಗ್ರಹಿಸುವಂತೆ ಶ್ರೀ ಶಾರದಾದೇವಿಯವರು ಪತಿಯ ಮನವೊಲಿಸಿದ ಪ್ರಸಂಗವೂ ನೆನಪಿಗೆ ಬರುತ್ತದೆ. ಕೆಟ್ಟ ಜನರ, ತರಲೆ ಜನರ ಸಂಪರ್ಕ ಸಹವಾಸ ಯಾರಿಗೆ ತಾನೇ ಬೇಕೆನಿಸುತ್ತದೆ? ವ್ಯಕ್ತಿ ತಾನು ಸಭ್ಯಸ್ಥನಾದಂತೆಲ್ಲ, ಸಾಧುವಾದಂತೆಲ್ಲ ಇಂಥ ದುಷ್ಟ ವ್ಯಕ್ತಿಗಳನ್ನು ದೂರವಿರಿಸಲು ಯತ್ನಿಸುವುದೇ ಸಹಜ. ಏಕೆಂದರೆ ಇಂಥವರ ಸಂಪರ್ಕದಿಂದ ಕರಕರೆ, ದುಃಖ ಮಾತ್ರವಲ್ಲದೆ ಕೆಟ್ಟ ಹೆಸರು ಕೂಡ ಕಟ್ಟಿಟ್ಟದ್ದೇ. ಆದರೆ ಶ್ರೀಮಾತೆಯವರು ಮಾತ್ರ ಕೆಟ್ಟವರೆಂದು ಗೊತ್ತಿದ್ದ ಅನೇಕ ಜನರನ್ನು ಹಾಗೆ ತಮ್ಮಿಂದ ದೂರ ಮಾಡಲು ನೋಡುತ್ತಿರಲಿಲ್ಲ. ಏಕೆಂದರೆ ಅವರು ತಾಯಿಯಾಗಿದ್ದು ಹಾಗೆ ಮಾಡಲು ಸಾಧ್ಯವೇ? ಅದೂ ಅಲ್ಲದೆ ಅವರು ಯಾರಲ್ಲೂ ದೋಷ ಕಾಣುವವರೇ ಅಲ್ಲ. ಒಮ್ಮೆ ಕೆಲವು ಭಕ್ತರು ಬಂದು ಅವರ ಸ್ವಂತ ಶಿಷ್ಯನೊಬ್ಬನ ಮೇಲೆಯೇ ದೂರು ಹೇಳಿದರು. ಆ ಶಿಷ್ಯನು ಹಿಂದೆ ಹಲವಾರು ವರ್ಷಗಳ ಕಾಲ ಅವರ ಬಳಿಯಲ್ಲಿಯೇ ಇದ್ದು ಸೇವೆ ಮಾಡಿಕೊಂಡಿದ್ದವನು. ಆತನ ಬಗ್ಗೆ ಆ ಭಕ್ತರು, ಅವನು ಹೃಷಿಕೇಶದಲ್ಲಿ ಕೆಲವು ಸಾಧುಗಳೊಂದಿಗೆ ಜಗಳವಾಡಿದ್ದಾನೆ, ಅವನ ಚಾರಿತ್ರ್ಯ ಚೆನ್ನಾಗಿಲ್ಲ ಎಂದೆಲ್ಲ ದೂರಿದ್ದಲ್ಲದೆ, ಅಮ್ಮ, ಅಷ್ಟು ಕಾಲ ನಿಮ್ಮ ಸಹವಾಸ ಸೇವೆ ಮಾಡಿಯೂ ಅವನಿಗೆ ಎಂಥ ದುರ್ಬುದ್ಧಿ ಹೇಗೆ ಬಂತು ಎಂದು ಕೇಳಿದರಂತೆ. ಆ ಭಕ್ತರ ಆರೋಪದಲ್ಲಿ ಸತ್ಯಾಂಶ ಸ್ವಲ್ಪವಾದರೂ ಇದ್ದಿರಬಹುದು, ಇಲ್ಲವೆಂದಲ್ಲ. ಆದರೂ ಶ್ರೀಮಾತೆಯವರು ಅವರ ಮಾತನ್ನು ಕೇಳಿ ಉದ್ವಿಗ್ನರಾಗದೆ ಶಾಂತವಾಗಿ ಉತ್ತರಿಸಿ ಸಮಾಧಾನಪಡಿಸಿದರು. ಆಮೇಲೆ ಈ ವಿಷಯವನ್ನೆಲ್ಲ ವರದ ಬ್ರಹ್ಮಚಾರಿಗಳ ಮುಂದೆ ಹೇಳುತ್ತಾ ಅವರೆನ್ನುತ್ತಾರೆ, ಮಗು, ಯಾರ ದೋಷವನ್ನೇ ಆಗಲಿ ನಾನು ಕಾಣಲೂ ಆರೆ, ಕೇಳಲೂ ಆರೆ. ಪ್ರತಿಯೊಬ್ಬನೂ ತನ್ನ ತನ್ನ ಪೂರ್ವಕರ್ಮದಂತೆ ಫಲವನ್ನು ಅನುಭವಿಸಲೇಬೇಕು. ಆದರೆ ದೇವರ ಕೃಪೆಯಿಂದ ಕೆಟ್ಟ ಕರ್ಮಗಳ ಫಲ ಕಡಿಮೆಯಾಗಬಹುದು. ದೊಡ್ಡ ಗಾಯವಾಗಬೇಕಾಗಿದ್ದರೆ ಅದು ಮುಳ್ಳು ಚುಚ್ಚುವುದರಲ್ಲೇ ಮುಗಿದು ಹೋಗಬಹುದು. ನೋಡು, ಈಗ ಇವರೆಲ್ಲ ಬಂದು ಆತನ ಮೇಲೆ ದೂರು ಹೇಳುತ್ತಿದ್ದಾರೆ. ಅವನಾದರೂ ನನ್ನ ಸೇವೆ ಎಷ್ಟೋ ಮಾಡಿದ್ದಾನೆ. ಹಿಂದೆ ಇವರೆಲ್ಲ ಎಲ್ಲಿದ್ದರು? ನಾನು ನನ್ನ ತಮ್ಮಂದಿರ ಮನೆಯಲ್ಲಿ ಎಂತೆಂಥ ಕಷ್ಟಕರವಾದ ಕೆಲಸಗಳನ್ನೆಲ್ಲ ಮಾಡಬೇಕಾಗಿತ್ತು. ನನ್ನ ತಮ್ಮಂದಿರ ಹೆಂಡಿರೆಲ್ಲ ಆಗಿನ್ನೂ ಚಿಕ್ಕವರು. ಆ ಸಮಯದಲ್ಲಿ ನನ್ನ ಸಹಾಯಕ್ಕಿದ್ದವನು ಅವನೊಬ್ಬನೇ. ಅವನು ಮಳೆಯೆನ್ನದೇ ಬಿಸಿಲೆನ್ನದೇ ಕಷ್ಟಪಟ್ಟು ದುಡಿದಿದ್ದಾನೆ. ಮೈಯೆಲ್ಲ ಧೂಳು ಮಸಿಯಾದರೂ ಲೆಕ್ಕಿಸದೇ ದುಡಿದಿದ್ದಾನೆ. ಈಗೇನೋ ಭಕ್ತರು ಬಹಳ ಜನ ಕಾಣಿಸಿಕೊಳ್ಳುತ್ತಿದ್ದೀರಿ. ಆಗ ನನ್ನವರೆನ್ನುವವರು ಯಾರಿದ್ದರು? ಅವರು ಮಾಡಿದ್ದನ್ನೆಲ್ಲ ನಾನು ಮರೆಯುವುದಕ್ಕಾಗುತ್ತದೆಯೇ? ಇರಲಿ, ಇತರರಲ್ಲಿ ದೋಷ ಕಾಣುವ ಬುದ್ಧಿ ಜನರಿಗೆ ಸಹಜವಾದದ್ದೇ. ನಾನು ಮೊದಲು ಮೊದಲಿಗೆ ಬೇರೆಯವರ ದೋಷಗಳನ್ನು ಬಹಳ ಕಾಣುತ್ತಿದ್ದೆ. ಬಳಿಕ ನಾನು ಅತ್ತು ಅತ್ತು ಠಾಕೂರರನ್ನು ಪ್ರಾರ್ಥಿಸಿದೆ, ಹೇ ಪ್ರಭು, ಪರದೋಷ ಕಾಣಲು ಇನ್ನೂ ನನ್ನಿಂದಾಗದು ಅಂತ.
ಹೀಗೆ ಪ್ರಾರ್ಥನೆ ಮಾಡಿದ ಮೇಲೆ ಆ ಅಭ್ಯಾಸ ತಪ್ಪಿತು. ನಾನು ಬೃಂದಾವನದಲ್ಲಿದ್ದಾಗಲೂ ಅಲ್ಲಿನ ಬಾಂಕೆ ಬಿಹಾರಿ ಕೃಷ್ಣನ ಮುಂದೆ ನಿಂತು ಕೈಜೋಡಿಸಿ ಪ್ರಾರ್ಥಿಸಿಕೊಂಡೆ. ಹೇ ಕೃಷ್ಣ, ನಿನ್ನ ಶರೀರ ತ್ರಿಭಂಗಿಯಾಗಿ ಬಗ್ಗಿದ್ದರೂ ನಿನ್ನ ಮನಸ್ಸು ಮಾತ್ರ ಸರಳವಾದದ್ದು. ಹಾಗೆಯೇ ನನ್ನ ಮನಸ್ಸಿನ ವಕ್ರತೆಯನ್ನು ಹೋಗಲಾಡಿಸು ಅಂತ. ನೋಡು, ನೀನು ಮನುಷ್ಯನಿಗೆ 100 ಒಳ್ಳೆಯದು ಮಾಡಿ ಒಂದು ಕೆಟ್ಟದ್ದು ಮಾಡಿದರೂ ಅವನು ನಿನ್ನನ್ನು ನೋಡಿದರೆ ಮುಖ ತಿರುಗಿಸಿಕೊಳ್ಳುತ್ತಾನೆ. ಜನ ಬೇರೆಯವರ ದೋಷಗಳನ್ನು ಸುಲಭವಾಗಿ ಕಂಡುಹಿಡಿಯುತ್ತಾರೆ, ಆದರೆ ಗುಣಗಳನ್ನು ಗುರುತಿಸಬಲ್ಲರೇನು? ಗುಣಗಳನ್ನು ನೋಡಬೇಕು. ಈ ನುಡಿಗಳೆಲ್ಲ ಎಷ್ಟು ಶಿಕ್ಷಣಾತ್ಮಕವಾಗಿವೆ. ಜಯರಾಂಬಾಟಿಯ ನೆರೆ ಗ್ರಾಮದಲ್ಲಿ ಶ್ರೀಮಂತ ಮನೆತನಕ್ಕೆ ಸೇರಿದ ಒಬ್ಬ ವಿದ್ಯಾವಂತ ಯುವಕನಿದ್ದ. ಅವನಿಗೆ ಶ್ರೀಮಾತೆಯವರಿಂದ ಮಂತ್ರದೀಕ್ಷೆ ಪಡೆಯುವ ಭಾಗ್ಯ ಲಭಿಸಿತ್ತು. ಅವನು ಆಗಾಗ ಅವರ ಬಳಿಗೆ ಬಂದು ಹೋಗುತ್ತಿದ್ದ. ಅವನ ಸಹಾಯ ಪ್ರೋತ್ಸಾಹಗಳಿಂದಲೇ ಆತನ ಗ್ರಾಮದಲ್ಲಿ ಒಂದು ಸಣ್ಣ ಆಶ್ರಮವೂ ಸ್ಥಾಪನೆಯಾಗಿತ್ತು. ಹೀಗೆ ಆ ಯುವಕ ಸತ್ಕಾರ್ಯದಲ್ಲೇನೋ ನಿರತನಾಗಿದ್ದ. ಆದರೆ ದುರದೃಷ್ಟವಶಾತ್ ಆತ ತನ್ನ ಹತ್ತಿರದ ಸಂಬಂಧಿಗಳಾದ ಒಬ್ಬಳು ಯುವತಿಯ ಮೋಹಕ್ಕೆ ಸಿಲುಕಿದ. ಆಕೆಯು ಬಾಲವಿಧವೆ. ಇಬ್ಬರ ನಡುವಿನ ಅನೈತಿಕ ಸಂಬಂಧ ಬೇಗನೆ ಬಯಲಾಯಿತು. ಸರಿ, ಆತನ ಸಂಬಂಧವಾಗಿ ಅಪವಾದದ ಮಾತು ಹರಡಿತು. ಜಯರಾಮ್ ಬಾಟಿಗೂ ತಲುಪಿತು. ಈ ಸುದ್ದಿಯನ್ನು ಕೇಳಿ ಭಕ್ತರೆಲ್ಲ ಕೋಪೋದ್ರಿಕ್ತರಾಗಿ ಇನ್ನು ಮೇಲೆ ಆತನನ್ನು ತಮ್ಮ ಬಳಿಗೆ ಬರಗೊಡಬಾರದು ಎಂದು ಶ್ರೀಮಾತೆಯವರನ್ನು ಆಗ್ರಹಪಡಿಸಿದರು. ತಮ್ಮ ಶಿಷ್ಯನ ಕಥೆ ಕೇಳಿ ಶ್ರೀಮಾತೆಯವರು ತುಂಬಾ ದುಃಖ ವ್ಯಕ್ತಪಡಿಸಿದರು. ಆದರೆ ಅವರು ಅಷ್ಟೇ ದೃಢವಾಗಿ ಭಕ್ತರ ಹತ್ತಿರ ಹೇಳಿಬಿಟ್ಟರು, ನಾನು ಅವನ ತಾಯಿಯಾಗಿ ಇಲ್ಲಿಗೆ ಬರಬೇಡ ಅಂತ ಹೇಗೆ ಹೇಳಲಿ? ಅಂಥ ಮಾತು ನನ್ನ ಬಾಯಿಂದ ಹೊರಬೀಳದು. ಅವರ ಕ್ಷಮಾಶೀಲತೆಯನ್ನು ದೃಢತೆಯನ್ನೂ ಕಂಡು ಉಳಿದವರು ಸುಮ್ಮನಾಗಲೇಬೇಕಾಯಿತು. ಆ ಯುವಕ ಎಂದಿನಂತೆಯೇ ಅವರ ಬಳಿಗೆ ಬಂದು ಹೋಗುತ್ತಿದ್ದ. ಬಹುಶಃ ಅವನಿಗೆ ತನ್ನ ತಪ್ಪಿನ ಅರಿವಾಗಿ ಪಶ್ಚಾತ್ತಾಪವಾಗಿರಬೇಕು. ಆದ್ದರಿಂದ ಶ್ರೀಮಾತೆಯವರು ಅವನಿಗೇನೂ ಹೇಳ ಹೋಗಲಿಲ್ಲ. ಒಂದು ದಿನ ಅವನು ಆ ಯುವತಿಯನ್ನೂ ಕರೆತಂದ. ಆಗ ಶ್ರೀಮಾತೆಯವರು ತಾನೂ ದಾರಿ ತಪ್ಪಿ ಒಬ್ಬ ಯುವಕನನ್ನು ಮೋಹಗೊಳಿಸಿದ್ದಕ್ಕಾಗಿ ಆಕೆಯನ್ನು ಬೈದು ಇನ್ನು ಮುಂದಾದರೂ ಎಚ್ಚರದಿಂದಿರುವಂತೆ ಬುದ್ಧಿ ಹೇಳಿದರು. ಆದರೆ ಆ ಯುವತಿಯ ಮೇಲೂ ಅವರ ವಾತ್ಸಲ್ಯವೇನೂ ಕಡಿಮೆ ಇದ್ದಂತೆ ತೋರಲಿಲ್ಲ. ತಮ್ಮ ಉಳಿದ ಹೆಣ್ಣು ಮಕ್ಕಳನ್ನು ಹೇಗೋ ಅಷ್ಟೇ ಪ್ರೀತ್ಯಾದರಗಳಿಂದ ಅವಳನ್ನೂ ನೋಡಿಕೊಂಡರು. ಈಗ ಹೇಳುವ ಇನ್ನೊಂದು ಘಟನೆ ಬಹಳ ಹಿಂದಿನದು. ಶ್ರೀಮಾತೆಯವರು ಆಗ ಕಲ್ಕತ್ತಾದ ಬೋಸ್ಪಾರ ಲೇನಿನ ಮನೆಯಲ್ಲಿ ವಾಸಿಸುತ್ತಿದ್ದರು. ಆಗ ಬೇಲೂರು ಮಠದ ಒಬ್ಬ ಕೆಲಸದವನು ಏನನ್ನೋ ಕದ್ದು ಸಿಕ್ಕಿಬಿದ್ದಿದ್ದ. ಇದನ್ನು ತಿಳಿದ ಸ್ವಾಮಿ ವಿವೇಕಾನಂದರು ಕೂಡಲೇ ಅವನನ್ನು ಗೇಟು ದಾಟಿಸಿದರು. ಆದರೆ ಆತ ಕಡುಬಡವ. ಅವನ ಅಲ್ಪ ಸಂಪಾದನೆಯ ಮೇಲೆ ಅವನ ಸಂಸಾರ ಕುಂಟುತ್ತಿತ್ತು. ಈಗ ಅದಕ್ಕೂ ಅವಕಾಶವಿಲ್ಲದೆ ಬಿದ್ದು ಹೋಗುವ ಸ್ಥಿತಿಗೆ ಬಂತು. ಆತ ಶ್ರೀಮಾತೆಯವರ ಬಳಿಗೆ ಓಡಿ ಬಂದ.
ಶ್ರೀಮಾತೆಯವರು ಕರುಣಾಮಯಿ. ಅವರು ಕರುಣೆ ತೋರಿದರೆ ತನ್ನ ಕೆಲಸ ಉಳಿದೀತು ಎಂದು ಯಾರಿಂದಲೂ ಕೇಳಿ ತಿಳಿದಿರಬೇಕು. ಓಡಿ ಹೋಗಿ ಅವರ ಕಾಲಿಗೆ ಬಿದ್ದು ಕಣ್ಣೀರ್ಗರೆದ. ಶ್ರೀಮಾತೆಯವರು ಅವನ ಬಗ್ಗೆ ಮರುಕಪಟ್ಟು ಆ ದಿನ ತಮ್ಮ ಮನೆಯಲ್ಲಿ ಇರಿಸಿಕೊಂಡು ಸ್ನಾನಾಹಾರಗಳ ವ್ಯವಸ್ಥೆ ಮಾಡಿಸಿದರು. ಅದೇ ಸಾಯಂಕಾಲ ಸ್ವಾಮಿ ಪ್ರೇಮಾನಂದರು ತಮ್ಮ ದರ್ಶನಕ್ಕಾಗಿ ಬಂದಾಗ, ನೋಡಪ್ಪ ಬಾಬುರಾಮ್, ಈ ಮನುಷ್ಯ ಬಹಳ ಬಡವ. ಇವನು ಕಳ್ಳತನ ಮಾಡಿದ ನಿಜ. ಆದರೆ ಇವನು ಕದಿಯುವುದಕ್ಕೆ ಇವನ ಬಡತನವೇ ಕಾರಣವಲ್ಲವೇನಪ್ಪ? ಇಷ್ಟಕ್ಕೆ ನರೇನ್ ಇವನನ್ನು ಬೈದು ಓಡಿಸಿಬಿಡುವುದೇ? ಪ್ರಪಂಚ ಬಹಳ ಕಷ್ಟವಪ್ಪ. ನೀವು ಸನ್ಯಾಸಿಗಳು, ನಿಮಗೆ ಆ ಕಷ್ಟವೆಲ್ಲ ಗೊತ್ತಾಗುವುದಿಲ್ಲ. ಇವನನ್ನು ಪುನಃ ಕರೆದುಕೊಂಡು ಹೋಗು ಎಂದರು. ಪ್ರೇಮಾನಂದರಿಗೀಗ ಪೀಕಲಾಟ ಕೆಟ್ಟುಕೊಂಡಿತು. ತಾವೀಗ ಇವನನ್ನು ವಾಪಸ್ಸು ಕರೆತಂದರೆ ವಿವೇಕಾನಂದರು ರೇಗುತ್ತಾರೆ ಎಂಬ ಅಂಶವನ್ನು ಶ್ರೀಮಾತೆಯವರಿಗೆ ವಿವರಿಸಲು ನೋಡಿದರು. ಆದರೆ ಅವರು ಅದಕ್ಕೆ ಕಿವಿಗೊಡದೆ ಸ್ವಲ್ಪ ಜೋರಾಗಿಯೇ, ನೋಡು, ನಾನು ಹೇಳುತ್ತಿದ್ದೇನೆ, ಕರೆದುಕೊಂಡು ಹೋಗು ಅವನನ್ನು ಎಂದು ಬಿಟ್ಟರು. ಇನ್ನೇನು ತಾನೇ ಹೇಳಿಯಾರು ಪ್ರೇಮಾನಂದರು. ಅವನನ್ನು ಕರೆದುಕೊಂಡು ಸಂಜೆಗತ್ತಲ ಹೊತ್ತಿಗೆ ಮಠದ ಗೇಟಿನೊಳಗೆ ಮೆಲ್ಲಗೆ ಪ್ರವೇಶಿಸಿದರೆ ಅವರೆಂದುಕೊಂಡಂತೆಯೇ ಆಯಿತು. ಸ್ವಾಮಿ ವಿವೇಕಾನಂದರು ಇವರನ್ನು ಕಂಡವರೇ, ನೋಡು ಈ ಬಾಬುರಾಮನ ಕೆಲಸವನ್ನು, ಅವನನ್ನು ಮತ್ತೆ ಕರೆದುಕೊಂಡು ಬಂದು ಬಿಟ್ಟಿದ್ದಾನೆ ಎಂದು ಅಬ್ಬರಿಸಿದರು. ಆದರೆ ಇದು ಶ್ರೀಮಾತೆಯವರ ಆಜ್ಞೆ ಎಂದು ಸ್ವಾಮಿ ಪ್ರೇಮಾನಂದರು ವಿವರಿಸಿದಾಗ ಜಗದ್ವಿಖ್ಯಾತ ವಿವೇಕಾನಂದರು ಗಪ್ಚಿಪ್. ಶ್ರೀಮಾತೆಯವರ ಮಾತೃತ್ವ ಶಕ್ತಿ ಅಪರಾಜಿತವಾದುದು. ಆ ಶಕ್ತಿಯ ಮುಂದೆ ಎಂಥ ಅವಿಧೇಯ ವ್ಯಕ್ತಿಗಳೂ ಮಣಿಯುತ್ತಿದ್ದರು. ಅದರ ಮುಂದೆ ಬಲಿಷ್ಠರಾದ ಹಠಮಾರಿ ಜನರೂ ಕೂಡ ಮಣಿದು ಅವರು ನೀಡಿದ ಆದೇಶಗಳನ್ನು ಪ್ರತಿ ಮಾತಿಲ್ಲದೆ ಸ್ವೀಕರಿಸಿದ ಉದಾಹರಣೆಗಳುಂಟು. ಈ ಅಂಶವನ್ನು ಕಂಡುಕೊಂಡು ದೈನಂದಿನ ಜೀವನದ ಹೋರಾಟದಲ್ಲಿ ಸೋತ ದುರ್ಬಲ ಜನರು ಆ ಶಕ್ತಿಯ ಮೊರೆ ಹೊಕ್ಕು ಬೆಂಬಲ ಪಡೆದದ್ದುಂಟು. ಒಂದು ದಿನ ಕೋಯಾಲಪಾರಾದಲ್ಲಿದ್ದ ಶ್ರೀಮಾತೆಯವರು ಅಲ್ಲಿನ ಹುಣಸೆ ಮರದ ನೆರಳಿನಲ್ಲಿ ಮಂಚದ ಮೇಲೆ ಕುಳಿತಿದ್ದರು. ಆಗ ಅಲ್ಲಿಗೆ ಒಬ್ಬಳು ಮೇದರ ಹೆಂಗಸು ಬಂದು ಅಳುತ್ತಾ ತನ್ನ ದುಃಖವನ್ನು ತೋಡಿಕೊಂಡಳು. ಇಷ್ಟು ದಿನವೂ ಅವಳೊಂದಿಗೆ ಜೀವಿಸಿದ್ದ ಅವಳ ಉಪಪತಿ ಆಕೆಯನ್ನು ದೂರ ಮಾಡಿಬಿಟ್ಟಿದ್ದನಂತೆ. ಅವಳು ಬಿಕ್ಕಿ ಬಿಕ್ಕಿ ಅಳುತ್ತಾ ಈಗ ತನಗೊಂದು ದಾರಿ ತೋರಿಸುವಂತೆ ಶ್ರೀಮಾತೆಯವರಲ್ಲಿ ಮೊರೆಯಿಟ್ಟಳು. ಸಾಮಾನ್ಯವಾಗಿ ಸುಸಂಸ್ಕೃತರಾದವರು ಮತ್ತು ಮೇಲ್ವರ್ಗದ ಜನರು ಇಂಥ ಅನೈತಿಕ ಸಂಬಂಧದ ವಿಷಯದಲ್ಲಿ ಮಧ್ಯೆ ಪ್ರವೇಶಿಸುವುದಿರಲಿ, ಆ ಬಗ್ಗೆ ಮಾತನಾಡಲು ಹೇಸುತ್ತಾರೆ. ಏಕೆಂದರೆ ವೈವಾಹಿಕ ನಿಯಮಗಳನ್ನು ಮೀರಿದ ಈ ಬಗೆಯ ಸಡಿಲ ಸಂಬಂಧವನ್ನು ಅವರು ಒಪ್ಪುವುದಿಲ್ಲ.
ಆದ್ದರಿಂದ ಇಂಥ ಸಂಬಂಧದಲ್ಲಿ ವ್ಯಾಜ್ಯ ಉಂಟಾದರೆ ಅದು ಸಹಜವೇ ಎಂದು ಭಾವಿಸಿ ಇದರಲ್ಲಿ ಇಬ್ಬರದೂ ತಪ್ಪಿದೆ ಎಂದು ತೀರ್ಮಾನಿಸುತ್ತಾರೆ. ಈಗ ಶ್ರೀಮಾತೆಯವರೂ ಕೂಡ ಈ ಹೆಂಗಸಿಗೆ ಹೇಳಿಬಿಡಬಹುದಾಗಿತ್ತು, ಅಲ್ಲ, ನೀನು ಇಂಥ ಗಂಡಸಿನ ಸಹವಾಸ ಮಾಡಿದ್ದು ಯಾಕೆ? ಇವನಿಗೋಸ್ಕರ ಮನೆಯವರನ್ನೆಲ್ಲ ದೂರ ಮಾಡಿಕೊಂಡೆಯಲ್ಲ, ಆಗ ಬುದ್ಧಿ ಇರಲಿಲ್ಲವೇ? ಈಗ ಯಾರೇನು ಮಾಡುವುದಕ್ಕಾಗುತ್ತದೆ, ಅನುಭವಿಸು ಎಂದು. ಆದರೆ ಅವಳ ದುಃಖವನ್ನು ಕಂಡು ಅವರ ಮನ ಕರಗಿತು. ಕೂಡಲೇ ಅವಳ ಉಪಪತಿಯನ್ನು ಕರೆಸಿ ಪ್ರೀತಿ ತುಂಬಿದ ನುಡಿಯಲ್ಲಿ, ಏನಪ್ಪಾ, ಅವಳು ತನ್ನೆಲ್ಲವನ್ನೂ ಬಿಟ್ಟು ನಿನ್ನ ಹಿಂದೆ ಬಂದಿದ್ದಾಳೆ. ನೀನೂ ಕೂಡ ಅವಳ ಸೇವೆಯನ್ನು ಇಲ್ಲಿಯವರೆಗೆ ಪಡೆದುಕೊಂಡು ಈಗ ಅವಳನ್ನು ಕೈಬಿಟ್ಟು ಬಿಡೋಣವೇ? ಹಾಗೆ ಮಾಡಿದರೆ ನೀನು ಮಹಾಪಾಪಕ್ಕೆ ಗುರಿಯಾಗುತ್ತಿ. ಮುಂದೆ ನರಕದಲ್ಲಿ ಕೂಡ ನಿನಗೆ ಜಾಗ ಇಲ್ಲದ ಹಾಗಾಗುತ್ತೆ ನೋಡು ಎಂದು ಗದರಿಸಿ ಬುದ್ಧಿ ಹೇಳಿದರು. ಹೀಗೆ ಅವರು ಅದೆಷ್ಟು ನಯವಾಗಿ ಆದರೆ ಪ್ರಭಾವಶಾಲಿಯಾಗಿ ಹೇಳಿದರೆಂದರೆ ಆ ಧೂರ್ತನ ಹೃದಯ ಕರಗಿ ತನ್ನ ಹೆಂಡತಿಯನ್ನು ವಾಪಸ್ಸು ಕರೆದುಕೊಂಡ. ಶ್ರೀಮಾತೆಯವರ ವಾತ್ಸಲ್ಯವೆನ್ನುವುದು ಜಾತಿ, ಕುಲ, ಗುಣ, ದೋಷ, ಲೌಕಿಕ ಸ್ಥಿತಿಗತಿ ಮೊದಲಾದ ಎಲ್ಲ ಅಂಶಗಳನ್ನು ಮೀರಿ ನಿಂತಿತ್ತು. ತಮ್ಮಲ್ಲಿ ಶರಣಾದವರು ಎಂಥವರೇ ಆದರೂ ಅವರಿಗೆ ಶ್ರೀಮಾತೆಯವರ ವಾತ್ಸಲ್ಯ ಸುಧೆ ಸಿಗುತ್ತಿತ್ತು. ಏಕೆಂದರೆ ಅವರು ತಮ್ಮಲ್ಲಿಗೆ ಬಂದವನ ದೋಷ ದೌರ್ಬಲ್ಯಾದಿಗಳನ್ನು ತಿಳಿದೂ ಕೂಡ ಆತನನ್ನು ಹೃತ್ಪೂರ್ವಕವಾಗಿ ಪ್ರೀತಿಸುತ್ತಿದ್ದರು. ಆತನಿಗೆ ಅಗತ್ಯವಿರುವ ಎಲ್ಲ ನೆರವನ್ನೂ ಸಹಾನುಭೂತಿಯನ್ನೂ ಕೊಡುತ್ತಿದ್ದರು. ಅಲ್ಲದೆ ಹಾಗೆಯೇ ಮಾಡುವಂತೆ ಇತರರಿಗೂ ಬೋಧಿಸುತ್ತಿದ್ದರು. ಅವರ ಈ ಬಗೆಯ ಸಹಜವಾದ ತಾಯ್ತನದ ಪ್ರಭಾವದಿಂದ ಕೆಟ್ಟ ಜನಗಳ ಸ್ವಭಾವವೂ ಸುಧಾರಿಸುತ್ತಿತ್ತು. ಪಾತಕಿಗಳು ಕೂಡ ಅವರೆದುರಿನಲ್ಲಿ ಸಭ್ಯರಾಗಿ ನಡೆದುಕೊಳ್ಳುತ್ತಿದ್ದರು. ಅಷ್ಟೇ ಅಲ್ಲ, ಅಂಥವರು ಕೆಲವು ಸಲ ಸಂಪೂರ್ಣ ಪರಿವರ್ತನೆ ಹೊಂದಿದ್ದೂ ಉಂಟು.